ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಶ್ರೀಮತವೇ ತಮ್ಮನ್ನು ಶ್ರೇಷ್ಠ ಮಾಡುವಂತಹದ್ದಾಗಿದೆ. ಆದ್ದರಿಂದ ಶ್ರೀಮತವನ್ನು ಮರೆಯಬೇಡಿ. ತಮ್ಮ ಮತವನ್ನು ಬಿಟ್ಟು ಒಬ್ಬ ತಂದೆಯ ಮತದಂತೆ ನಡೆಯಿರಿ. ಪ್ರಶ್ನೆ: ಪುಣ್ಯ ಆತ್ಮ ಆಗುವ ಯುಕ್ತಿ ಏನಾಗಿದೆ? ಉತ್ತರ: ಪುಣ್ಯ ಆತ್ಮ ಆಗಬೇಕಾದರೆ ಸತ್ಯ ಹೃದಯದಿಂದ ಪ್ರೀತಿಯಿಂದ ಒಬ್ಬ ತಂದೆಯನ್ನು ನೆನಪು ಮಾಡಿರಿ. ಎರಡನೆಯದಾಗಿ, ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮವನ್ನು ಮಾಡಬೇಡಿ. ಎಲ್ಲರಿಗೂ ಮಾರ್ಗ ತೋರಿಸಿರಿ. ತಮ್ಮ ಹೃದಯದಿಂದ ತಾವೇ ಕೇಳಿಕೊಳ್ಳಿ, ಈ ಪುಣ್ಯ ನಾವು ಎಷ್ಟು ಮಾಡಿದ್ದೇವೆ? ತಮ್ಮ ಚೆಕ್ಕಿಂಗ್ ಮಾಡಿಕೊಳ್ಳಿ. ಅಂತಹ ಯಾವುದೇ ಕರ್ಮ ಮಾಡಿಲ್ಲವಾ? ಹಂಡ್ರೆಡ್ ಒಂದಕ್ಕೆ ನೂರರಷ್ಟು ಶಿಕ್ಷೆ ಅನುಭವಿಸುವಂತಹ ಕರ್ಮ ಯಾವುದು ಮಾಡ್ತಿಲ್ವಾ ಅಂದಾಗ ಚೆಕ್ಕಿಂಗ್ ಮಾಡಿಕೊಳ್ಳುವುದರಿಂದ ಪುಣ್ಯಾತ್ಮ ಆಗುತ್ತೀರಾ. ಅಂದರೆ ಚೆಕ್ ಮಾಡಿಕೊಂಡು ಚೇಂಜ್ ಮಾಡಿಕೊಳ್ಳೋದ್ರಿಂದ ಪುಣ್ಯಾತ್ಮ ಆಗ್ತೀರಾ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಇದಂತೂ ತಾವು ಮಕ್ಕಳಿಗೆ ಗೊತ್ತಿದೆ. ಈಗ ನಾವು ಶಿವ ತಂದೆಯ ಮತದಂತೆ ನಡೆಯುತ್ತಿದ್ದೇವೆ. ಅವರ ಮತ ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ. ಪ್ರಪಂಚದವರು ಇದನ್ನು ತಿಳಿದುಕೊಂಡಿಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ಶಿವ ತಂದೆ ಹೇಗೆ ಮಕ್ಕಳನ್ನ ಶ್ರೇಷ್ಠ ಮಾಡಲು ಶ್ರೇಷ್ಠ ಮತ ಕೊಡುತ್ತಾರೆ? ಈ ರಾವಣ ರಾಜ್ಯದಲ್ಲಿ ಯಾವುದೇ ಮನುಷ್ಯ ಮಾತ್ರರು ಮನುಷ್ಯರಿಗೆ ಶ್ರೇಷ್ಠ ಮತ ಕೊಡಲು ಸಾಧ್ಯವಿಲ್ಲ. ತಾವು ಈಗ ಈಶ್ವರೀಯ ಮತದವರಾಗಿದ್ದೀರಾ. ಈ ಸಮಯದಲ್ಲಿ ತಾವು ಮಕ್ಕಳು ಪತಿತರಿಂದ ಪಾವನರಾಗಲು ಈಶ್ವರೀಯ ಮತವನ್ನು ಪಡೆಯುತ್ತಿದ್ದೀರಾ. ತಮಗೆ ತಂದೆಯ ಮತ ಸಿಗುತ್ತಿದೆ. ಈಗ ತಮಗೆ ಗೊತ್ತಿದೆ, ನಾವಂತೂ ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ಈ ಬ್ರಹ್ಮ ಬಾಬಾ ಏನು ಮಾಲೀಕ ಆಗಿದ್ದರು ಅವರಿಗೂ ಸಹ ಗೊತ್ತಿರಲಿಲ್ಲ. ವಿಶ್ವಕ್ಕೆ ಮಾಲೀಕರು ಒಮ್ಮೆಲೆ ಪತಿತರಾದರು. ಈ ಆಟ ಬಹಳ ಒಳ್ಳೆಯ ರೀತಿ ಬುದ್ಧಿಯಿಂದ ತಿಳಿದುಕೊಳ್ಳಬೇಕಾಗಿದೆ, ಸರಿ ಏನು ತಪ್ಪೇನು ಎಂದು. ಇದರಲ್ಲಿ ಬುದ್ಧಿಯ ಯುದ್ಧವಾಗಿದೆ. ಪೂರ್ತಿ ಪ್ರಪಂಚ ರಾಂಗಲ್ಲಿದೆ. ಒಬ್ಬ ತಂದೆ ರೈಟ್ ಇದ್ದಾರೆ, ಸತ್ಯವಾಗಿದ್ದಾರೆ, ಸತ್ಯವನ್ನ ಹೇಳುವವರಾಗಿದ್ದಾರೆ. ಅವರು ತಮ್ಮನ್ನು ಸತ್ಯಖಂಡಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂದಾಗ ಅವರ ಮತವನ್ನು ತೆಗೆದುಕೊಳ್ಳಬೇಕು. ತಮ್ಮ ಮತದಂತೆ ನಡೆಯುವುದರಿಂದ ಮೋಸ ಹೋಗುತ್ತೀರಾ. ಆದರೆ ಆ ತಂದೆ ಗುಪ್ತವಾಗಿದ್ದಾರೆ, ಇರುವುದು ನಿರಾಕಾರ. ಬಹಳಷ್ಟು ಜನ ಮಕ್ಕಳು ತಪ್ಪು ಮಾಡುತ್ತಾರೆ, ತಿಳಿದುಕೊಳ್ಳುತ್ತಾರೆ, ಇವರಂತೂ ದಾದಾರವರು, ದಾದಾರವರ ಮತ ಅಂದ್ರೆ ಬ್ರಹ್ಮಬಾಬರವರ ಮತ ಎಂದು ತಿಳಿಯುತ್ತಾರೆ. ಮಾಯೆ ಶ್ರೇಷ್ಠ ಮತವನ್ನ ಪಡೆಯಲು ಬಿಡುವುದಿಲ್ಲ. ಶ್ರೀಮತದಂತೆ ನಡೆಯಬೇಕು ಅಲ್ವಾ ಬಾಬಾ? ತಾವೇನು ಹೇಳುತ್ತೀರಾ ಅದನ್ನು ನಾವು ಅವಶ್ಯವಾಗಿ ಒಪ್ಪುತ್ತೇವೆ. ಆದರೆ ಕೆಲವು ಮಕ್ಕಳು ಒಪ್ಪುವುದೇ ಇಲ್ಲ. ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಮತದಂತೆ ನಡೆಯುತ್ತಾರೆ. ಬಾಕಿ ತಮ್ಮ ಮತವನ್ನ ನಡೆಸುತ್ತಾರೆ. ಬಾಬರವರು ಬಂದಿದ್ದಾರೆ ಶ್ರೇಷ್ಠ ಮತವನ್ನ ಕೊಡಲು. ಅಂತಹ ತಂದೆಯನ್ನ ಗಳಿಗೆ ಗಳಿಗೆಗೂ ಮರೆಯುತ್ತೀರಾ? ಮಾಯೆ ಮತವನ್ನ ತೆಗೆದುಕೊಳ್ಳಲು ಬಿಡುವುದಿಲ್ಲ. ಶ್ರೀಮತವಂತೂ ಬಹಳ ಸಹಜವಾಗಿದೆ ಅಲ್ವಾ? ಪ್ರಪಂಚದಲ್ಲಿ ಬೇರೆ ಯಾರಿಗೂ ಇದು ಅರ್ಥ ಆಗುವುದಿಲ್ಲ, ನಾವು ತಮೋ ಪ್ರಧಾನರಾಗಿದ್ದೇವೆ ಎಂದು. ನಾವು ತಮೋ ಪ್ರಧಾನ ಅಂತ ಯಾರೂ ಒಪ್ಪುವುದಿಲ್ಲ. ತಂದೆ ಹೇಳುತ್ತಾರೆ, ನನ್ನ ಮತವಂತೂ ಬಹಳ ಪ್ರಸಿದ್ಧ ಇದೆ, ಶ್ರೀಮದ್ ಭಗವದ್ಗೀತೆ. ಭಗವಂತ ಈಗ ಹೇಳುತ್ತಿದ್ದಾರೆ, ನಾನು ಐದು ಸಾವಿರ ವರ್ಷಗಳ ನಂತರ ಬರುತ್ತೇನೆ, ಬಂದು ಭಾರತಕ್ಕೆ ಶ್ರೀಮತ ಕೊಟ್ಟು ಶ್ರೇಷ್ಠಾತಿ ಶ್ರೇಷ್ಠ ಮಾಡುತ್ತೇನೆ. ತಂದೆಯಂತೂ ಎಚ್ಚರಿಕೆ ಕೊಡುತ್ತಿರುತ್ತಾರೆ, ಮಕ್ಕಳೇ ಶ್ರೀಮತದಂತೆ ನಡೆಯಬೇಕು ಎಂದು. ಆದರೂ ಮಕ್ಕಳು ಶ್ರೀಮತದಂತೆ ನಡೆಯುವುದಿಲ್ಲ. ತಂದೆ ಪ್ರತಿನಿತ್ಯ ತಿಳಿಸುತ್ತಿರುತ್ತಾರೆ, ಮಕ್ಕಳೇ ಶ್ರೀಮತದಂತೆ ನಡೆಯುವುದನ್ನ ಮರೆಯಬೇಡಿ. ಈ ಬ್ರಹ್ಮ ಬಾಬ್ರವರ ಮತ ಇದಲ್ಲ, ಅವರ ಮತವೆಂದು ತಿಳಿದುಕೊಳ್ಳಿ, ಶಿವತಂದೆಯ ಮತವೆಂದು ತಿಳಿದುಕೊಳ್ಳಿ. ಅವರೇ ಇವರ ಮೂಲಕ ಮತ ಕೊಡುತ್ತಾರೆ, ಅವರೇ ತಿಳಿಸುತ್ತಾರೆ. ಊಟ ತಿಂಡಿ ಬಾಬಾ ತೆಗೆದುಕೊಳ್ಳುವುದಿಲ್ಲ. ತಂದೆ ಹೇಳುತ್ತಾರೆ, ಮಕ್ಕಳೇ ನಾನಂತೂ ಅಭೋಕ್ತ ಆಗಿದ್ದೇನೆ, ನಾನು ನಿಮಗೆ ಶ್ರೀಮತವನ್ನ ಕೊಡುತ್ತೇನೆ, ನಂಬರ್ ಒನ್ ಮತ ಕೊಡುತ್ತೇನೆ, ನನ್ನನ್ನು ನೆನಪು ಮಾಡಿ ಎಂದು. ಯಾವುದೇ ವಿಕರ್ಮವನ್ನ ಮಾಡಬೇಡಿ. ತಮ್ಮ ಹೃದಯದಿಂದ ತಾವೇ ಕೇಳಿಕೊಳ್ಳಿ, ಎಷ್ಟು ಪಾಪ ಮಾಡಿದ್ದೇನೆ. ಇದಂತೂ ತಿಳಿದುಕೊಂಡಿದ್ದೀರಾ, ಎಲ್ಲರ ಪಾಪದ ಕೊಡ ತುಂಬಿದೆ. ಈ ಸಮಯದಲ್ಲಿ ಎಲ್ಲರೂ ತಪ್ಪು ಮಾರ್ಗದಲ್ಲಿ ಇದ್ದಾರೆ. ತಾವು ಈಗ ತಂದೆಯ ಮೂಲಕ ಸರಿಯಾದ ಮಾರ್ಗವನ್ನ ಪಡೆದಿದ್ದೀರಾ. ನಿಮ್ಮ ಬುದ್ಧಿಯಲ್ಲಿ ಪೂರ್ತಿ ಜ್ಞಾನ ಇದೆ. ಗೀತೆಯಲ್ಲಿ ಏನು ಜ್ಞಾನ ಇರಬೇಕು ಅದು ಇಲ್ಲ. ಅದೇನು ತಂದೆ ತಯಾರು ಮಾಡಿರುವಂತಹದ್ದಲ್ಲ, ಇದು ಸಹ ಭಕ್ತಿ ಮಾರ್ಗದಲ್ಲಿ ನಿಗದಿಯಾಗಿದೆ. ಹೇಳ್ತಾರೆ ಭಗವಂತ ಬಂದು ಭಕ್ತಿಯ ಫಲ ಕೊಡುತ್ತಾರೆ ಎಂದು. ತಾವು ಮಕ್ಕಳಿಗೆ ತಿಳಿಸಲಾಗಿದೆ, ಜ್ಞಾನದಿಂದ ಸದ್ಗತಿಯಾಗುವುದು. ಸದ್ಗತಿಯು ಎಲ್ಲರದು ಆಗುವುದು, ದುರ್ಗತಿಯು ಎಲ್ಲರದು ಆಗುವುದು. ಈ ಪ್ರಪಂಚವಂತೂ ತಮೋ ಪ್ರಧಾನವಾಗಿದೆ. ಸತೋ ಪ್ರಧಾನರು ಯಾರೂ ಇಲ್ಲ. ಪುನರ್ಜನ್ಮ ಪಡೆಯುತ್ತಾ ಪಡೆಯುತ್ತಾ ಈಗ ಅಂತಿಮದಲ್ಲಿ ಬಂದು ಬಿದ್ದಿದ್ದಾರೆ. ಈಗ ಮೃತ್ಯು ಎಲ್ಲರ ತಲೆಯ ಮೇಲೆ ನಿಂತಿದೆ.
ಭಾರತದ್ದೇ ಮಾತಾಗಿದೆ. ಗೀತೆಯೂ ಇದೆ, ದೇವಿ ದೇವತಾ ಧರ್ಮದ ಶಾಸ್ತ್ರ ಎಂದು. ಅಂದಾಗ ತಾವು ಯಾವುದೇ ಧರ್ಮದಲ್ಲಿ ಹೋಗುವುದರಿಂದ ಏನು ಲಾಭವಿದೆ? ಪ್ರತಿಯೊಬ್ಬರೂ ತಮ್ಮ ತಮ್ಮ ಕುರಾನು, ಬೈಬಲ್ಲು ಏನೆಲ್ಲ ತಮ್ಮ ಧರ್ಮ ಗ್ರಂಥಗಳಿವೆ ಅವನ್ನು ಓದುತ್ತಾರೆ, ತಮ್ಮ ಧರ್ಮವನ್ನು ತಿಳಿದುಕೊಂಡಿದ್ದಾರೆ. ಈ ಭಾರತವಾಸಿಗಳಷ್ಟೇ ಅನ್ಯ ಎಲ್ಲ ಧರ್ಮಗಳಲ್ಲಿ ಹೊರಟು ಹೋಗಿದ್ದಾರೆ. ಮತ್ತೆ ಎಲ್ಲರೂ ತಮ್ಮ ತಮ್ಮ ಧರ್ಮದಲ್ಲಿ ಪಕ್ಕಾ ಇದ್ದಾರೆ. ಪ್ರತಿಯೊಬ್ಬ ಧರ್ಮದವರ ಮುಖ ಬೇರೆದೇ ಇರುತ್ತೆ. ತಂದೆ ಸ್ಮೃತಿ ಕೊಡಿಸುತ್ತಾರೆ, ಮಕ್ಕಳೇ ತಾವು ತಮ್ಮ ದೇವಿ ದೇವತಾ ಧರ್ಮವನ್ನು ಮರೆತಿದ್ದೀರಾ, ತಾವು ಸ್ವರ್ಗದ ದೇವತೆಗಳಾಗಿದ್ದೀರಿ. ನಾವೇ ಅವರು, ಅವರೇ ನಾವು ಎಂಬ ಅರ್ಥ ಭಾರತವಾಸಿಗಳಿಗೆ ತಂದೆ ತಿಳಿಸಿದ್ದಾರೆ. ಬಾಕಿ ನಾವು ಆತ್ಮರೇ ಪರಮಾತ್ಮ ಅಲ್ಲ. ಈ ಮಾತುಗಳಂತೂ ಭಕ್ತಿ ಮಾರ್ಗದ ಗುರುಗಳು ಹೇಳಿರುವಂಥದ್ದು, ಆತ್ಮನೇ ಪರಮಾತ್ಮ ಎಂಬುದು. ಗುರುಗಳು ಕೋಟ್ಯಂತರ ಇರಬಹುದು. ಸ್ತ್ರೀಗೆ ಪತಿಗೋಸ್ಕರ ಹೇಳುತ್ತಾರೆ, ಇವರೇ ನಿಮ್ಮ ಗುರು ಈಶ್ವರ ಎಂದು. ಯಾವಾಗ ಪತಿನೇ ಈಶ್ವರ ಅಂದಾಗ ಏ ಭಗವಂತ, ಏ ರಾಮ ಎಂದು ಏಕೆ ಹೇಳುವುದು? ಮನುಷ್ಯರ ಬುದ್ಧಿ ಬಿಲ್ಕುಲ್ ಕಲ್ಲು ಬುದ್ಧಿಯಾಗಿದೆ. ಸ್ವಯಂ ಇವರು ಹೇಳುತ್ತಾರೆ, ಬ್ರಹ್ಮ ಬಾಬಾ ನಾನು ಸಹ ಮೊದಲು ಹಾಗೆಯೇ ಇದ್ದೆ. ಎಲ್ಲಿ ವೈಕುಂಠದ ಮಾಲೀಕ ಶ್ರೀಕೃಷ್ಣ, ಎಲ್ಲಿ ಮತ್ತೆ ಹಳ್ಳಿಗಳ ದನ ಕಾಯುವವರು ಅಂತ ಹೇಳ್ಬಿಟ್ಟಿದ್ದಾರೆ. ಶ್ಯಾಮ ಸುಂದರ ಎಂದು ಹೇಳುತ್ತಾರೆ, ಅರ್ಥ ತಿಳಿದುಕೊಂಡಿಲ್ಲ. ಈಗ ತಂದೆ ತಮಗೆ ತಿಳಿಸುತ್ತಿದ್ದಾರೆ, ಯಾರು ನಂಬರ್ ಒನ್ ಸುಂದರವಾಗಿದ್ದರು ಅವರೇ ನಂಬರ್ ಲಾಸ್ಟ್ ತಮೋ ಪ್ರಧಾನ ಶ್ಯಾಮ ಆಗಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ, ನಾವೇ ಶ್ಯಾಮ ಆಗಿದ್ದೆವು, ನಂತರ ಸುಂದರರಾದೆವು. ಎಂಬತ್ನಾಲ್ಕು ಜನ್ಮಗಳ ಚಕ್ರ ಈಗ ಸುತ್ತಿದ್ದೇವೆ. ಈಗ ಶ್ಯಾಮನಿಂದ ಸುಂದರ ಆಗಲು ತಂದೆ ಒಂದೇ ಔಷಧಿಯನ್ನ ಕೊಡುತ್ತಿದ್ದಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿ ಎಂದು. ನೀವಾತ್ಮ ಪತಿತರಿಂದ ಪಾವನರಾಗುತ್ತೀರಾ, ನಿಮ್ಮ ಜನ್ಮ ಜನ್ಮಾಂತರದ ಪಾಪ ನಾಶವಾಗುವುದು. ತಾವು ತಿಳಿದುಕೊಂಡಿದ್ದೀರಾ, ಎಂದಿನಿಂದ ರಾವಣ ಬಂದರು ತಾವು ಬೀಳುತ್ತಾ ಬೀಳುತ್ತಾ ಪಾಪಾತ್ಮ ಆಗಿದ್ದೀರಾ. ಇದಿರುವುದೇ ಪಾಪಾತ್ಮರ ಪ್ರಪಂಚ. ಒಬ್ಬರು ಸುಂದರರು ಅಂದ್ರೆ ಪಾವನರು ಇಲ್ಲ. ತಂದೆಯ ವಿನಃ ಪಾವನರನ್ನಾಗಿ ಮಾಡುವವರು ಯಾರೂ ಇಲ್ಲ. ತಾವು ಬಂದಿದ್ದೀರಾ ಸ್ವರ್ಗವಾಸಿ ಸುಂದರರಾಗಲು, ಈಗ ನರಕವಾಸಿ ಶ್ಯಾಮ ಆಗಿದ್ದೀರಾ. ಏಕೆಂದರೆ ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದೀರಾ. ಈಗ ತಂದೆ ಹೇಳುತ್ತಾರೆ, ಕಾಮ ಮಹಾಶತ್ರುವಾಗಿದೆ, ಇದರ ಮೇಲೆ ಯಾರು ವಿಜೇತರಾಗುತ್ತಾರೆ ಅವರೇ ಜಗಜ್ಜೀತರಾಗುತ್ತಾರೆ. ನಂಬರ್ ಒನ್ ವಿಕಾರವಾಗಿದೆ ಕಾಮವಿಕಾರ. ಅಂತಹವರಿಗೆ ಪತಿತರೆಂದು ಹೇಳಲಾಗುವುದು. ಕ್ರೋಧಿಗಳಿಗೆ ಪತಿತರೆಂದು ಹೇಳುವುದಿಲ್ಲ. ಕರೆಯಲಾಗತ್ತೆ ಬಂದು ಪತಿತರಿಂದ ಪಾವನ ಮಾಡಿ ಎಂದು. ಅಂದಾಗ ಈಗ ತಂದೆ ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ಈ ಅಂತಿಮ ಜನ್ಮದಲ್ಲಿ ಪವಿತ್ರವಾಗಿ ಇರಿ. ಚಕ್ರ ಸುತ್ತಲೇಬೇಕು. ಬಾಕಿ ಬೇರೆ ಆಕಾಶದಲ್ಲಿ ಅಥವಾ ಪಾತಾಳದಲ್ಲಿ ಪ್ರಪಂಚ ಇಲ್ಲ, ಸೃಷ್ಟಿಯಂತೂ ಇದೇ ಆಗಿದೆ. ಸತ್ಯಯುಗ, ತ್ರೇತ, ದ್ವಾಪರ, ಕಲಿಯುಗ ಇಲ್ಲಿಯೇ ಇರುವುದು. ವೃಕ್ಷವಂತೂ ಒಂದೇ ಆಗಿದೆ, ಬೇರೆ ಯಾವುದೇ ಅನ್ಯ ಇಲ್ಲ. ಇದೆಲ್ಲ ಏನೆಲ್ಲ ಹೇಳುತ್ತಾರೆ, ಅನೇಕ ಪ್ರಪಂಚಗಳಿವೆ ಎಂದು, ಅದು ಸುಳ್ಳು. ತಂದೆ ಹೇಳುತ್ತಾರೆ, ಅದೆಲ್ಲ ಭಕ್ತಿ ಮಾರ್ಗದ ಮಾತುಗಳು. ಈಗ ತಂದೆ ಸತ್ಯ ಮಾತನ್ನ ತಿಳಿಸುತ್ತಾರೆ. ಈಗ ತಮ್ಮ ಆಂತರಿಕದಲ್ಲಿ ನೋಡಿಕೊಳ್ಳಿ, ನಾನು ಎಲ್ಲಿಯವರೆಗೆ ತಂದೆಯ ಶ್ರೀಮತದಂತೆ ನಡೆದು ಸತೋ ಪ್ರಧಾನ ಅಂದ್ರೆ ಅರ್ಥ ಪುಣ್ಯಾತ್ಮ ಆಗುತ್ತಿದ್ದೇನೆ. ಸತೋ ಪ್ರಧಾನರಿಗೆ ಪುಣ್ಯ ಆತ್ಮ, ತಮೋ ಪ್ರಧಾನರಿಗೆ ಪಾಪ ಆತ್ಮ ಎಂದು ಹೇಳಲಾಗುವುದು. ವಿಕಾರದಲ್ಲಿ ಹೋಗುವುದು ಪಾಪವಾಗಿದೆ. ತಂದೆ ಹೇಳುತ್ತಾರೆ, ಈಗ ಪವಿತ್ರರಾಗಿರಿ, ನನ್ನ ಮಕ್ಕಳಾಗಿದ್ದೀರಾ ಅಂದಾಗ ನನ್ನ ಶ್ರೀಮತದಂತೆ ನಡೆಯಿರಿ. ಮುಖ್ಯ ಮಾತಾಗಿದೆ, ಯಾವುದೇ ಪಾಪವನ್ನ ಮಾಡಬೇಡಿ. ನಂಬರ್ ಒನ್ ಪಾಪವಾಗಿದೆ ವಿಕಾರದಲ್ಲಿ ಹೋಗುವುದು. ಮತ್ತೆಯೂ ಸಹ ಪಾಪ ಬಹಳ ಆಗುತ್ತಿರತ್ತೆ. ಕಳ್ಳತನ ಮಾಡೋದು, ಸುಳ್ಳು ಹೇಳುವುದು, ಮೋಸ ಮಾಡುವುದು, ಇದು ತುಂಬಾ ಮಾಡುತ್ತಾರೆ. ಮತ್ತೆ ಅನೇಕರನ್ನ ಸರ್ಕಾರವು ಹಿಡಿಯುತ್ತದೆ. ಈಗ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ತಾವು ತಮ್ಮ ಹೃದಯದಿಂದ ಕೇಳಿಕೊಳ್ಳಿ, ನಾವು ಯಾವುದೇ ಪಾಪವನ್ನ ಮಾಡುತ್ತಿಲ್ಲವೇ? ಈ ರೀತಿ ತಿಳಿದುಕೊಳ್ಳಬೇಡಿ. ನಾವು ಕಳ್ಳತನ ಮಾಡಿದರೆ, ಲಂಚ ತಿಂದರೆ ಬಾಬರೂರಿಗೆ ಅಂತೂ ಗೊತ್ತಾಗತ್ತಲ್ವ, ಅವ್ರಿಗೆಲ್ಲ ಗೊತ್ತು ಬಿಡಿ ಅಂತ ತಿಳಿದುಕೊಳ್ಳಬೇಡಿ. ತಿಳಿದು ತಿಳಿಸುವಂತಹದರ ಅರ್ಥ ಈ ರೀತಿ ಅಲ್ಲ. ಒಳ್ಳೆಯದು, ಯಾರಾದ್ರೂ ಕಳ್ಳತನ ಮಾಡುತ್ತಾರೆ, ಬಾಬರೂರಿಗೆ ಗೊತ್ತಾಗತ್ತೇನು? ಯಾರು ಕಳ್ಳತನ ಮಾಡಿದ್ರು ಅವರಿಗೆ ಶಿಕ್ಷೆ ಆಗತ್ತೆ, ಒಂದಕ್ಕೆ ನೂರರಷ್ಟು. ಬಹಳ ಬಹಳ ಶಿಕ್ಷೆಯನ್ನ ಅನುಭವಿಸುತ್ತಾರೆ. ಪದವಿಯೂ ಕೂಡ ಭ್ರಷ್ಟವಾಗುವುದು. ತಂದೆ ತಿಳಿಸುತ್ತಾರೆ, ಅಂತಹ ಕೆಲಸ ಒಂದು ವೇಳೆ ಮಾಡಿದರೆ ಶಿಕ್ಷೆ ಭೋಗಿಸಬೇಕಾಗುವುದು. ಯಾರಾದರೂ ಈಶ್ವರನಿಗೆ ಮಕ್ಕಳಾಗಿ ಮತ್ತೆಯೂ ಸಹ ಕಳ್ಳತನ ಮಾಡಿದ್ರೆ, ಯಾವ ಶಿವತಂದೆಯಿಂದ ಆಸ್ತಿ ಸಿಗತ್ತೆ ಅವರ ಭಂಡಾರದಲ್ಲಿ ಕಳ್ಳತನ ಮಾಡಿದರೆ ಅದು ಬಹಳ ದೊಡ್ಡ ಪಾಪವಾಗುವುದು. ಕೆಲವರಲ್ಲಿ ಕಳ್ಳತನ ಮಾಡುವ ಅಭ್ಯಾಸವಿರುತ್ತದೆ, ಅವರಿಗೆ ಜೈಲ್ ಬರ್ಡ್ ಎಂದು ಹೇಳಲಾಗುವುದು. ಇದಾಗಿದೆ ಈಶ್ವರನ ಮನೆ, ಎಲ್ಲವೂ ಈಶ್ವರನದಾಗಿದೆ. ಈಶ್ವರನ ಮನೆಯಲ್ಲಿ ಬರುತ್ತೀರಾ ತಂದೆಯಿಂದ ಆಸ್ತಿ ಪಡೆಯಲು. ಆದರೆ ಕೆಲವರಿಗೆ ಅಭ್ಯಾಸವಾಗಿರತ್ತೆ, ಅದರ ಶಿಕ್ಷೆ ಒಂದಕ್ಕೆ ನೂರರಷ್ಟು ಆಗುವುದು. ಕಳ್ಳತನ ಮಾಡಿದ್ರೆ, ಸುಳ್ಳು ಹೇಳಿದ್ರೆ, ಮೋಸ ಮಾಡಿದ್ರೆ ಶಿಕ್ಷೆನೂ ಬಹಳ ಸಿಗತ್ತೆ. ಮತ್ತೆ ಜನ್ಮದ ನಂತರ ಜನ್ಮ ಕೆಟ್ಟ ಮನೆತನದಲ್ಲೇ ಜನ್ಮ ಪಡ್ಕೊಳ್ತಾ ಇರ್ತಾರೆ, ತಮಗೆ ತಾವೇ ನಷ್ಟ ಮಾಡ್ಕೊಳ್ತಾರೆ ಅಲ್ವಾ? ಈ ರೀತಿ ಬಹಳಷ್ಟು ಜನ ಇದ್ದಾರೆ. ಬಾಬರವರ ನೆನಪಿನಲ್ಲಿ ಬಿಲ್ಕುಲ್ ಇರುವುದಿಲ್ಲ.
ಏನು ಕೇಳುವುದೇ ಇಲ್ಲ. ಬುದ್ಧಿಯಲ್ಲಿ ಕಳ್ಳತನದ ವಿಚಾರಗಳೇ ನಡೆಯುತ್ತಿರುತ್ತವೆ. ಆ ರೀತಿ ಬಹಳಷ್ಟು ಜನ ಸತ್ಸಂಗದಲ್ಲಿ ಹೋಗುತ್ತಾರೆ, ಚಪ್ಪಲಿಗಳನ್ನ ಕಳ್ಳತನ ಮಾಡುತ್ತಾರೆ, ಅವರ ಕೆಲಸವೇ ಅದಾಗಿರುತ್ತೆ. ಎಲ್ಲೇ ಸತ್ಸಂಗವಾದರೂ ಅಲ್ಲಿ ಹೋಗಿ ಚಪ್ಪಲಿಗಳನ್ನ ಕಳ್ಳತನ ಮಾಡುತ್ತಾರೆ. ಪ್ರಪಂಚವಂತೂ ಬಿಲ್ಕುಲ್ ಕೆಟ್ಟು ಹೋಗಿದೆ, ಆದರೆ ಇದಾಗಿದೆ ಈಶ್ವರನ ಮನೆ. ಕಳ್ಳತನದ ಅಭ್ಯಾಸವಿದ್ದರೆ ಬಹಳ ಕೆಟ್ಟ ಅಭ್ಯಾಸ ಅದು. ಹೇಳಲಾಗತ್ತೆ, ಒಂದು ಪೈಸೆಯ ಕಳ್ಳತನ ಮಾಡಿದ್ರೂ ಕಳ್ಳಾನೆ, ಲಕ್ಷದಷ್ಟು ಕದ್ದರೂ ಕಳ್ಳಾನೆ. ತಮ್ಮ ಆಂತರಿಕದಲ್ಲಿ ತಾವು ತಮ್ಮನ್ನ ಕೇಳಿಕೊಳ್ಳಿ, ನಾನೆಷ್ಟು ಪುಣ್ಯಾತ್ಮ ಆಗಿದ್ದೇನೆ, ಎಷ್ಟು ತಂದೆಯನ್ನ ನೆನಪು ಮಾಡುತ್ತೇನೆ, ಎಷ್ಟು ಸ್ವದರ್ಶನ ಚಕ್ರಧಾರಿ ಆಗಿದ್ದೇನೆ, ಎಷ್ಟು ಸಮಯ ಈಶ್ವರಿಯ ಸೇವೆಯಲ್ಲಿ ಇರುತ್ತೇನೆ, ಎಷ್ಟು ಪಾಪವನ್ನ ಭಸ್ಮ ಮಾಡಿಕೊಳ್ಳುತ್ತಾ ಹೋಗುತ್ತಿದ್ದೇನೆ. ತಮ್ಮ ಲೆಕ್ಕಾಚಾರವನ್ನ ಪ್ರತಿನಿತ್ಯ ನೋಡಿಕೊಳ್ಳಿ. ಎಷ್ಟೆಷ್ಟು ಪುಣ್ಯ ಮಾಡುತ್ತೀರಾ, ಎಷ್ಟು ಯೋಗದಲ್ಲಿ ಇರುತ್ತೀರಾ, ಎಷ್ಟು ಆತ್ಮರಿಗೆ ಮಾರ್ಗ ತೋರಿಸುತ್ತೀರಾ. ಬಲೆ ಕೆಲಸ ಕಾರ್ಯಗಳನ್ನ ಮಾಡಿ, ತಾವಂತೂ ಕರ್ಮಯೋಗಿಗಳಾಗಿದ್ದೀರಾ, ಕರ್ಮ ಬಲೆ ಮಾಡಿ. ಬಾಬಾರವರು ಈ ಬ್ಯಾಡ್ಜಸ್ ಎಲ್ಲ ಮಾಡಿಸ್ತಿರ್ತಾರೆ ಅಲ್ವಾ? ಒಳ್ಳೊಳ್ಳೆಯವರು ಇದರ ಬಗ್ಗೆ ತಿಳ್ಕೊಳ್ತಾರೆ, ಒಳ್ಳೊಳ್ಳೆಯವರಿಗೆ ತಿಳಿಸಿ. ಈ ಮಹಾಭಾರತ ಯುದ್ಧದ ಮೂಲಕವೇ ಸ್ವರ್ಗದ ದ್ವಾರ ತೆರೆಯಲಾಗುವುದು. ಶ್ರೀಕೃಷ್ಣನ ಚಿತ್ರದಲ್ಲಿ ಕೆಳಗೆ ಬರೆಯಬೇಕು, ಬಹಳ ಫಸ್ಟ್ ಕ್ಲಾಸ್ ಆಗಿ ಬರೆದಿರಬೇಕು. ಆದರೆ ಮಕ್ಕಳು ಈಗ ಅಷ್ಟು ವಿಶಾಲ ಬುದ್ಧಿ ಉಳ್ಳವರಾಗಿಲ್ಲ. ಸ್ವಲ್ಪ ದನ ಸಿಗತ್ತೆ ಅಂದಾಗ ಸಿಕ್ಕಿದ್ರೆ ಖುಷಿ ಆಗ್ಬಿಡ್ತಾರೆ. ಡಾನ್ಸ್ ಮಾಡ್ಲಿಕ್ಕೆ ಸ್ವಲ್ಪ ಏನಾದ್ರೂ ಸಿಕ್ತು ಅಂದ್ರೆ ಡಾನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಕೆಲವರಿಗೆ ಜಾಸ್ತಿ ದನ ಇದ್ದಾಗ ತಿಳ್ಕೊಳ್ತಾರೆ, ನಮ್ಮಷ್ಟು ಶ್ರೀಮಂತರು ನಮ್ಮ ತರ ಯಾರೂ ಇಲ್ಲ ಎಂದು. ಯಾವ ಮಕ್ಕಳಿಗೆ ತಂದೆಯ ಬಗ್ಗೆ ಕೇರ್ ಇಲ್ಲ, ಅವರಿಗೆ ತಂದೆ ಅಷ್ಟು ಅವಿನಾಶಿ ಜ್ಞಾನರತ್ನಗಳ ಖಜಾನೆಗಳನ್ನ ಕೊಟ್ಟರೂ ಅದಕ್ಕೆ ಬೆಲೆನೇ ಕೊಡುವುದಿಲ್ಲ, ಗೌರವನೇ ಕೊಡುವುದಿಲ್ಲ. ಬಾಬಾ ಒಂದು ಮಾತು ಹೇಳುತ್ತಾರೆ, ಅವರು ಮತ್ತೊಂದು ಮಾತನ್ನ ಮಾಡುತ್ತಾರೆ. ಬಾಬಾ ಒಂದು ಹೇಳಿದ್ರೆ ಅವರು ಇನ್ನೊಂದು ಮಾಡುತ್ತಾರೆ. ಕೇರೆ ಮಾಡೋದಿಲ್ಲ, ಗೌರವನೇ ಇಲ್ಲದಿರುವ ಕಾರಣ ಬಹಳಷ್ಟು ಪಾಪಗಳನ್ನ ಮಾಡುತ್ತಿರುತ್ತಾರೆ. ಶ್ರೀಮತದಂತೆ ನಡೆಯುವುದಿಲ್ಲ, ಮತ್ತೆ ಬಿದ್ದು ಹೋಗುತ್ತಾರೆ. ತಂದೆ ಹೇಳುತ್ತಾರೆ, ಅದು ಸಹ ಡ್ರಾಮಾ, ಅವರ ಅದೃಷ್ಟದಲ್ಲಿ ಇಲ್ಲ. ಬಾಬಾ ಅಂತೂ ತಿಳ್ಕೊಂಡಿದ್ದಾರೆ ಅಲ್ವಾ, ತುಂಬಾ ಪಾಪ ಮಾಡುತ್ತಿರ್ತಾರೆ ಮಕ್ಕಳು. ಒಂದ್ ವೇಳೆ ನಿಶ್ಚಯವಿತ್ತೆಂದರೆ, ತಂದೆ ನಮಗೆ ಓದಿಸುತ್ತಿದ್ದಾರೆ ಎಂಬ ನಿಶ್ಚಯವಿದ್ದರೆ ಖುಷಿ ಇರಬೇಕು. ತಾವಂತೂ ತಿಳಿದುಕೊಂಡಿದ್ದೀರಾ, ನಾವು ಭವಿಷ್ಯದ ಹೊಸ ಪ್ರಪಂಚದಲ್ಲಿ ರಾಜಕುಮಾರ ರಾಜಕುಮಾರರಾಗುತ್ತೇವೆ ಅಂದಾಗ ಎಷ್ಟು ಖುಷಿ ಇರಬೇಕು. ಆದರೆ ಮಕ್ಕಳಂತೂ ಇಲ್ಲಿಯವರೆಗೆ ಬಾಡಿ ಹೋಗುತ್ತಿರುತ್ತೀರಾ, ಆ ಸ್ಥಿತಿ ನಿಲ್ಲುತ್ತಿಲ್ಲ.
ಬಾಬರವರು ತಿಳಿಸುತ್ತಾರೆ, ವಿನಾಶದ ರಿಹರ್ಸಲ್ಲು ಸಹ ನಡೆಯುತ್ತಿದೆ. ಕ್ಯಾಲಿಮಿಟೀಸು ಸಹ, ಪ್ರಾಕೃತಿಕ ವಿಕೋಪಗಳು ಆಗುತ್ತವೆ. ಭಾರತವನ್ನ ಕಮ್ಜೋರ್ ಮಾಡುತ್ತೆ, ಬಲಹೀನ ಮಾಡುತ್ತೆ. ಬಾಬಾ ಸ್ವಯಂ ಹೇಳುತ್ತಾರೆ, ಇದೆಲ್ಲವೂ ಆಗಲೇಬೇಕು, ಇಲ್ಲವೆಂದರೆ ವಿನಾಶವೇ ಹೇಗೆ ಆಗುವುದು? ಹ್ಮ್ ಬಾಬಾ ಹೇಳ್ತಾರೆ, ಬರ್ಫ್ ಕಾ ಬರ್ಸಾತ್ ಪಡೇಗಿ, ಹಿಮದ ಮಂಜುಗಡ್ಡೆಗಳ ಮಳೆ ಸುರಿಯತ್ತೆ. ಮತ್ತೆ ಮಂಜಿನ ಮಳೆ ಸುರಿದಾಗ ತೋಟಗಳ ಗತಿ ಏನಾಗತ್ತೆ? ಲಕ್ಷಾಂತರ ಜನ ಸಾಯುತ್ತಾರೆ. ಯಾರು ಯಾರಿಗೂ ಹೇಳುವವರು ಇರುವುದಿಲ್ಲ. ತಂದೆ ಮುಖ್ಯ ಮಾತನ್ನ ತಿಳಿಸುತ್ತಾರೆ, ತಮ್ಮ ಆಂತರಿಕದಲ್ಲಿ ತಾವೇ ಪರೀಕ್ಷಿಸಿಕೊಳ್ಳಿ, ನಾನು ಎಷ್ಟು ತಂದೆಯನ್ನ ನೆನಪು ಮಾಡುತ್ತಿದ್ದೇನೆ. ಬಾಬಾ, ತಾವಂತೂ ಬಹಳ ಮಧುರರಾಗಿದ್ದೀರಾ, ನಿಮ್ಮದು ಚಮತ್ಕಾರವಾಗಿದೆ, ನಿಮ್ಮ ಆಜ್ಞೆಯಾಗಿದೆ. ನನ್ನನ್ನು ನೆನಪು ಮಾಡಿದಾಗ ಇಪ್ಪತ್ತೊಂದು ಜನ್ಮಗಳಿಗಾಗಿ ಎಂದಿಗೂ ರೋಗಿ ಆಗುವುದಿಲ್ಲ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ನಾನು ಗ್ಯಾರಂಟಿ ಕೊಡುತ್ತೇನೆ. ಸನ್ಮುಖದಲ್ಲಿ ತಂದೆ ತಮಗೆ ಹೇಳುತ್ತಾರೆ, ಮತ್ತೆ ತಾವು ಅನ್ಯರಿಗೆ ತಿಳಿಸುತ್ತೀರಾ. ಬಾಬಾ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ಬಹಳ ಪ್ರೀತಿ ಮಾಡಿರಿ. ನಿಮಗೆ ಎಷ್ಟು ಸಹಜ ಮಾರ್ಗವನ್ನ ತೋರಿಸಿದ್ದೇನೆ ಪತಿತರಿಂದ ಪಾವನರಾಗಲು. ಕೆಲವರು ಹೇಳುತ್ತಾರೆ, ನಾವಂತೂ ಬಹಳ ಪಾಪಾತ್ಮರಾಗಿದ್ದೇವೆ ಎಂದು. ಒಳ್ಳೆಯದು, ಮತ್ತೆ ಅಂತಹ ಪಾಪವನ್ನ ಮಾಡಬೇಡಿ, ನನ್ನನ್ನು ನೆನಪು ಮಾಡುತ್ತಾ ಇರಿ. ಆಗ ಜನ್ಮ ಜನ್ಮಾಂತರದ ಯಾವ ಪಾಪವಿದೆ ಅದು ಈ ನೆನಪಿನಿಂದ ಭಸ್ಮವಾಗುವುದು. ನೆನಪಿನ ಮಾತು ಮುಖ್ಯವಾಗಿದೆ. ಇದಕ್ಕೆ ಹೇಳಲಾಗತ್ತೆ ಸಹಜ ನೆನಪು ಎಂದು. ಯೋಗ ಎಂಬ ಅಕ್ಷರವನ್ನ ತೆಗೆಯಿರಿ. ಸನ್ಯಾಸಿಗಳ ಹಠಯೋಗವಂತೂ ವಿಧ ವಿಧವಾಗಿ ಇದೆ. ಅನೇಕ ಪ್ರಕಾರದ ಹಠಯೋಗಗಳನ್ನು ಕಲಿಸುತ್ತಾರೆ. ಈ ಬಾಬಾರವರು ಬಹಳಷ್ಟು ಜನ ಗುರುಗಳನ್ನ ಮಾಡಿಕೊಂಡಿದ್ದರು, ಬ್ರಹ್ಮ ಬಾಬಾ. ಈಗ ಬೇಹದ್ದಿನ ತಂದೆ ಹೇಳುತ್ತಾರೆ, ಆ ಎಲ್ಲವನ್ನ ಬೇಡಿ, ನನ್ನ ನೆನಪು ಮಾಡಿರಿ. ಈ ಎಲ್ಲರ ಉದ್ಧಾರವೂ ಸಹ ನಾನೇ ಮಾಡಬೇಕು, ಬೇರೆ ಯಾರಿಗೂ ಶಕ್ತಿ ಇಲ್ಲ ಈ ರೀತಿ ಹೇಳಲು. ತಂದೆ ಹೇಳುತ್ತಾರೆ, ನಾನು ಈ ಸಾಧುಗಳ ಉದ್ಧಾರವನ್ನು ಮಾಡುತ್ತಿದ್ದೇನೆ. ಮತ್ತೆ ಈ ಗುರುಗಳು ಹೇಗೆ ಆಗುತ್ತಾರೆ, ಇವರೇಗೆ ಗುರುಗಳಾಗುತ್ತಾರೆ ಅಂದಾಗ ಮೂಲ ಒಂದು ಮಾತು ತಂದೆ ತಿಳಿಸುತ್ತಾರೆ, ತಮ್ಮ ಹೃದಯದಿಂದ ತಾವು ಕೇಳಿಕೊಳ್ಳಿ, ನಾನು ಯಾವುದೇ ಪಾಪ ಮಾಡುತ್ತಿಲ್ಲವ?
ಯಾರಿಗಾದರೂ ದುಃಖ ಕೊಡುತ್ತಿಲ್ಲವ? ಯಾರಿಗೂ ದುಃಖ ಕೊಡುತ್ತಾ ಇಲ್ವಾ? ಇದರಲ್ಲಿ ಯಾವುದೇ ಕಷ್ಟ ಇಲ್ಲ. ಆಂತರಿಕದಲ್ಲಿ ಪರೀಕ್ಷಿಸಿಕೊಳ್ಳಬೇಕು. ಇಡೀ ದಿನದಲ್ಲಿ ಎಷ್ಟು ಪಾಪ ಮಾಡಿದ್ದೇವೆ, ಎಷ್ಟು ತಂದೆಯನ್ನ ನೆನಪು ಮಾಡಿದ್ದೇವೆ. ನೆನಪಿನಿಂದಲೇ ಪಾಪ ಭಸ್ಮವಾಗುವುದು. ಪ್ರಯತ್ನ ಪಡಬೇಕು. ಬಹಳ ಪರಿಶ್ರಮದ ಕೆಲಸವಾಗಿದೆ. ಜ್ಞಾನ ಕೊಡುವವರು ಒಬ್ಬ ತಂದೆಯಾಗಿದ್ದಾರೆ. ತಂದೆಯೇ ಮುಕ್ತಿ, ಜೀವನ್ ಮುಕ್ತಿಯ ಮಾರ್ಗವನ್ನ ತೋರಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಂದೆ ಯಾವ ಅವಿನಾಶಿ ಜ್ಞಾನರತ್ನಗಳ ಖಜಾನೆ ಕೊಡುತ್ತಿದ್ದಾರೆ ಅದರ ಗೌರವ ಇಡಬೇಕು. ಬಾಬಾ ಹೇಳ್ತಾರೆ, ಏನೋ ಖಜಾನೆ ಬಾಬಾ ಕೊಡ್ತಿದ್ದಾರೆ, ಅದಕ್ಕೆ ರೆಸ್ಪೆಕ್ಟ್ ಮಾಡಿ, ಕೇರ್ ಮಾಡಿ, ಹ್ಮ್ ಬೇಪರ್ವಾಹ ಆಗಿ, ನಿಶ್ಚಿಂತರಾಗಿ, ಕೇರ್ಲೆಸ್ ಮಾಡಿ ಪಾಪಕರ್ಮವನ್ನ ಮಾಡಬೇಡಿ. ಒಂದ್ ವೇಳೆ ನಿಶ್ಚಯ ಇದೆ, ಭಗವಂತ ನಮಗೆ ಓದಿಸುತ್ತಿದ್ದಾರೆ ಎಂಬ ನಿಶ್ಚಯವಿದ್ದರೆ ಅಪಾರ ಖುಷಿಯಲ್ಲಿ ಇರಬೇಕು. ಎರಡನೇ ಪಾಯಿಂಟು, ಈಶ್ವರನ ಮನೆಯಲ್ಲಿ ಎಂದಿಗೂ ಕಳ್ಳತನ ಮಾಡುವ ವಿಚಾರ ಬರಬಾರದು. ಈ ಅಭ್ಯಾಸ ಬಹಳ ಕೆಟ್ಟದಾಗಿದೆ. ಹೇಳಲಾಗತ್ತೆ, ಆ ಅನ್ ಒಂದು ಪೈಸೆ ಕದ್ದರು ಕಳ್ಳ, ಲಕ್ಷ ಕದ್ದರು ಕಳ್ಳ. ತಮ್ಮ ಅಂತರಿಕದಲ್ಲಿ ಕೇಳಿಕೊಳ್ಳಬೇಕು, ನಾವೆಷ್ಟು ಪುಣ್ಯಾತ್ಮ ಆಗಿದ್ದೇವೆ. ವರದಾನ, ನಿರ್ಬಲ ದಿಲ್ ಶಿಕಸ್ತ್ ಅಸಮರ್ಥ ಆತ್ಮರಿಗೆ ಎಕ್ಸ್ಟ್ರಾ ಬಲ ಕೊಡುವಂತಹ ಆತ್ಮೀಕ ದಯಾಹೃದಯಿ ಆಗಿರಿ. ನಿರ್ಬಲ, ದಿಲ್ ಶಿಕಸ್ತ್, ಅಸಮರ್ಥ ಆತ್ಮರಿಗೆ ಎಕ್ಸ್ಟ್ರಾ ಬಲ ಕೊಡುವಂತಹ ಆತ್ಮೀಕ ದಯಾಹೃದಯಿ ಆಗಿರಿ. ವರದಾನದ ವಿಶ್ಲೇಷಣೆ, ಯಾರು ಆತ್ಮೀಕ ದಯಾಹೃದಯಿ ಮಕ್ಕಳಿದ್ದಾರೆ ಅವರು ಮಹಾದಾನಿಗಳಾಗಿ ಬಿಲ್ಕುಲ್ ಓಪ್ಲೆಸ್ ಕೇಸಲ್ಲಿ ಓಪನ್ನ ಹುಟ್ಟಿಸುವಂತಹ ಕೆಲಸ ಮಾಡ್ತಾರೆ. ನಿರ್ಬಲರನ್ನ ಬಲಶಾಲಿಗಳನ್ನಾಗಿ ಮಾಡುತ್ತಾರೆ. ದಾನ ಸದಾ ಬಡವರಿಗೆ, ಆಶ್ರಯ ಇಲ್ಲದವರಿಗೆ ಕೊಡಲಾಗುವುದು. ಅಂದಾಗ ಯಾರು ನಿರ್ಬಲರು, ದಿಲ್ಶಿಕಸ್ತಾಗಿರ್ತಾರೆ, ಅಸಮರ್ಥ ಪ್ರಜೆಗಳು, ಅಂತಹ ಕ್ವಾಲಿಟಿಯ ಆತ್ಮರಿರುತ್ತಾರೆ, ಅವರ ಪ್ರತಿ ಆತ್ಮಿಕ ದಯಾಹೃದಯಿಗಳಾಗಿ ಮಹಾದಾನಿ ಆಗಿರಿ. ಪರಸ್ಪರದಲ್ಲಿ ಒಬ್ಬರ ಪ್ರತಿ ಒಬ್ಬರು ಮಹಾದಾನಿ ಅಲ್ಲ, ಅವರಂತೂ ಸಹ ಯೋಗಿಗಳು, ಸಾಥಿಯರು, ಸಹೋದರರಾಗಿದ್ದೀವಿ. ಪರಿವಾರದಲ್ಲಿ ಸಹಯೋಗಿಗಳಷ್ಟೇನೆ, ದಾ ದಾನ ಮಾಡುವವರು ಅಲ್ಲ, ಮಹಾದಾನಿಗಳಲ್ಲ ಪರಿವಾರದಲ್ಲಿ. ಸೊ ಇಲ್ಲಂತೂ ಪರಸ್ಪರದಲ್ಲಿ ಸಹಯೋಗಿ ಸಾಥಿಯರಾಗಿದ್ದೀರಾ, ಸಹೋದರರಾಗಿದ್ದೀರಾ, ಹ್ಮ್ ಪುರುಷಾರ್ಥಿಗಳಾಗಿದ್ದೀರಾ. ಸಹಯೋಗ ಕೊಡಿ, ದಾನ ಕೊಡಬೇಡಿ. ಹೊರಗಿನ ಹೊರಗೆ ದಾನ ಕೊಡಿ, ಪರಿವಾರದಲ್ಲಿ ದಾನ ಅಲ್ಲ, ಸಹಯೋಗ. ಸ್ಲೋಗನ್: ಸದಾ ಒಬ್ಬ ತಂದೆಯ ಶ್ರೇಷ್ಠ ಸಂಘದಲ್ಲಿ ಇದ್ದಾಗ ಅನ್ಯ ಯಾರ ಸಂಘದ ಬಣ್ಣ ಪ್ರಭಾವ ಬೀರಲು ಸಾಧ್ಯವಿಲ್ಲ. ಸದಾ ಒಬ್ಬ ತಂದೆಯ ಶ್ರೇಷ್ಠ ಸಂಘದಲ್ಲಿ ಇದ್ದಾಗ ಅನ್ಯ ಯಾರ ಸಂಘದ ಪ್ರಭಾವ, ಸಂಘದ ಬಣ್ಣದ ಪ್ರಭಾವ ಬೀಳಲು ಸಾಧ್ಯವಿಲ್ಲ. ಅವ್ಯಕ್ತ ಇಶಾರೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಪವಿತ್ರತೆಯ ಜೊತೆ ಜೊತೆ ಮುಖ ಮತ್ತು ನಡತೆಯಲ್ಲಿ ಆತ್ಮೀಯತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಂಡು ಈ ಶ್ರೇಷ್ಠ ವ್ಯಕ್ತಿತ್ವದ ಆತ್ಮಿಕ ನಶೆಯಲ್ಲಿ ಇರಿ. ತಮ್ಮ ಆತ್ಮಿಕ ವ್ಯಕ್ತಿತ್ವವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಸದಾ ಪ್ರಸನ್ನ ಚಿತ್ತರಾಗಿದ್ದಾಗ ಎಲ್ಲ ಪ್ರಶ್ನೆಗಳು ಸಮಾಪ್ತಿಯಾಗುತ್ತವೆ. ಅಶಾಂತ ಮತ್ತು ಪರಿಸ್ಥಿತಿಗೊಳಗಾಗಿರುವ ಆತ್ಮರು ತಮ್ಮ ಪ್ರಸನ್ನತೆಯ ದೃಷ್ಟಿಯಿಂದ ಪ್ರಸನ್ನರಾಗುತ್ತಾರೆ. ಓಂ ಶಾಂತಿ.